ಹ್ಮ್ ಏನದು?
Baby soap.
Wow, ತೋರ್ಸು ತೋರ್ಸು.
ಇಲ್ಲಿ Baby soap.
ಬೇಬಿ ಸೋಪ್. ಹಾ, ಏನದು?
Baby cream. Baby cream.
Baby cream.
ಇಲ್ಲೇ ಕಲರು.
ವಾವ್, ಸ್ವಾಮಿ ಸ್ವಾಮಿ ತೋರ್ಸು.
ಇಲ್ಲಿ ಇಲ್ಲಿ ಕಲರ್ ಇದು ಇದು
ಏನದು? ಇದೇನದು?
ಕಾಲಿಗೆ ಹಾಕಲಕ್ಕೆ.
Baby cream.
Baby cream ಕಾಲಿಗೆ
ಕಾಲಿಗೆ ಹಾಕೊಳ್ಳೋದಲ್ಲ ಅದು, ಮುಖಕ್ಕೆ ಹಾಕೊಳ್ಳೋದು.
ಹವಾ.
ಹ್ಮ್ ಹೆಂಗ ಹಾಕೊಳ್ಳೋದು ತೋರ್ಸು ಮುಖಕ್ಕೆ.
ಇಲ್ಲಿ ಅಲ್ಲಿ ಲೆಡೆ ಇರುತ್ತಲ್ಲ, ಅದು
ಹ್ಮ್ ಹಾ ಹಾ ವೆರಿ ಗುಡ್. ತೋರ್ಸು ಇನ್ನೊಂದ್ಸತಿ ಅದು.
ಇಲ್ಲಿ Baby cream.
ಬೇಬಿ ಕ್ರೀಮ್. ಹ್ಮ್ ಏನಿದು?
camp ಅಂತ
Baby lotion.
Baby lotion ತಲೆಗೆ ಹಾಕಲಕ್ಕೆ,
ತೋರ್ಸು. ತಲೆ ಎಲ್ಲ ಕೈ ಕಾಲ್ಗೆ ಹಾಕೋದದು.
ತಲೆಗೆ ಹಾಕಲಕ್ಕೆ.
ಏ ತಲೆದಲ್ಲ ಅದು, ಕೈ ಕಾಲ್ಗೆ ಹಾಕೋ. ತೋರ್ಸು ಈ ಕಡೆ, ಈ ಕಡೆ ತೋರ್ಸು, ಇಲ್ಲಿಗೆ ತೋರ್ಸು.
ಇದು ಇದ
ಅದೇ ಅದೇನ್ ತೋರ್ಸು, ಇಲ್ಲಿ ಕೈ ತೋರ್ಸು.
ಇದ
Baby lotion.
Baby lotion.
ಹಾ, ಓಕೆ.
Baby shampoo ತಲೆಗೆ ಹಾಕಲಕ್ಕೆ.
ತಲೆಗೆ ಹಾಕೊಳ್ಳೋದ ಇದು? Baby shampoo.
ಸ್ನಾನ ಮಾಡೋದು.
ಸ್ನಾನ ಮಾಡದ?
ಹ್ಮ್
ಚೆನ್ನಾಗೈತಾ? ಚೆನ್ನಾಗೈತಾ? ಹೆಂಗೈತೆ?
ಹಿಂಗೆ ಬಗಂತು ಹಿಂಗೆ
ಚೆನ್ನಾಗೈತಾ ಇದು?
ಹಂಗೆ ಬಂದೈತೆ.
ವಾವ್, ಸೂಪರ್ ಆಗೈತಾ?
ಇಲ್ಲ ಕಡ್ಡೆ ಹಿಂಗೆ ಮೊನ್ನೆ ಬಂತು.
ಸೂಪರ್ ಆಗೈತಾ? <laughs> ಹೌದಾ?
ಹ್ಮ್
ತೋರ್ಸೊಂದು ಏನಿದು? Baby shampoo.
Baby shampoo ತಲೆಗೆ ಹಾಕಲಕ್ಕೆ.
ಏನಿದು?
ಕೋಡು ಇಲ್ಲೇ ಇಲ್ಲೇ ಹಾಕಲ್ಲ.
ಹ್ಮ್ baby powder.
Baby ಇಲ್ಲೇ ಹಾಕಲಕ್ಕೆ.
ಅಲ್ಲಿ ಹಾಕೊಳ್ಳದ?
ಹ್ಮ್
ಮೈಗೆ ಹಾಕೊಳ್ಳದ? ಹಾ, ಹಂಗ ಹಾಕೊಳ್ಳೋದು. ವಾವ್. ಸ್ವಾಮಿ ಸ್ವಾಮಿ ಏನದು ತೋರ್ಸು.
ಇದು
ಬೇಬಿ ಪೌಡರ್.
Baby powder.
ಸೂಪರ್ಗೈತಾ?
ಹ್ಮ್
wow.
ಇಲ್ಲಿ ಬೇಬಿ ಬಸಾಗೆ ತಲೆಗ.
ಮಸಾಜ್ ಆಯಿಲು.
ಹ್ಮ್
ಹ್ಞೂ, ಮೈಗೆ ತಲೆಗೆಲ್ಲ ಹಾಕೊಳ್ಳೋದು. ನೀನ್ ಸಣ್ಣ ಪಾಪು ಇದ್ದಲ್ಲ ಅವಾಗ ಆಗ್ತಾಯಿದ್ದು ಬೇಬಿ ಮಸಾಜ್ ಆಯಿಲ್ ಅನ್ನು.
ಹ್ಮ್ ಹಿಂಗ
ಹ್ಮ್ ತೋರ್ಸು.
ಹಿಂಗ
ಹ್ಮ್ ಹಂಗೆ. ಏನದು? Baby massage oil.
ನೀಲ ಕಡೆ
ಹ್ಮ್ ಏನದು?
ಬಾ ಬಾಲ್ ಬಾಲ್.
ಬಬಲ್ ಬಾತ್.
ಹ್ಮ್
ಚೆನ್ನಾಗೈತಾ? ಸೂಪರ್ ಆಗೈತಾ?
ತಲೆಗೆ ಹಾಕಲಕ್ಕೆ.
ತಲೆಗೆ ಹಾಕೊಳ್ಳೋದ ಅದು?
ಹ್ಮ್
ವಾವ್, ಎಲ್ರು ಯೂಸ್ ಮಾಡಿ ಮಕ್ಕಳನ್ನು.
ಹೇಗೆ ಮಕ್ಕಳ.
Super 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 ಆಗೈತಾ?
super super.
ವಾವ್.